ಸ್ನೇಹಿತರೆ, ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯಾಗಿರುವ ಸನ್ಮಾನ್ಯ ಮೋದಿರವರು ಡೆಲ್ಲಿಯಲ್ಲಿ ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಆದರೆ ಅವರ ಅನುಯಾಯಿಗಳಾಗಿರುವ ಕೆಲವರು ಭಾರತ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ, ಈ ಒಂದು ಕ್ರಿಸ್ಮಸ್ ಆಚರಣೆ ತಡೆ ಹಿಡಿಯೋದನ್ನು ನೋಡ್ತಾ ಇದ್ದೀವಿ, ಕ್ರಿಸ್ಮಸ್ ದಾಳಿಗಳನ್ನು ಮಾಡೋದನ್ನು ನೋಡ್ತಾ ಇದ್ದೀವಿ, ಅನೇಕ ಮಾಲ್ಗಳಿಗೆ ಹೋಗಿ ನುಗ್ಗಿ ನುಚ್ಚು ನೂರುಗಳು ಮಾಡ್ತಿರುವಂತ ನಾವು ನೋಡ್ತಾ ಇದ್ದೀವಿ, ಚರ್ಚ್ಗಳಿಗೆ ನುಗ್ಗಿ ದಾಳಿ ಮಾಡೋದನ್ನು ನೋಡ್ತಾ ಇದ್ದೀವಿ, ಕ್ಯಾರಲ್ಸ್ಗಳನ್ನು ನಿಲ್ಲಿಸೋದನ್ನು ನಾವು ನೋಡ್ತಾ ಇದ್ದೀವಿ. ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ದೊಡ್ಡ ಒಂದು ಅಡ್ಡಿಯನ್ನು ಮಾಡುವಂಥವ್ರು ಯಾರಂತ ಹೇಳಿದ್ರೆ ಅದು ಮೋದಿ ಭಕ್ತರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರೂ ಅಲ್ಲ, ಕೆಲವರು ನಾನು ಮೋದಿ ಫಾಲೋವರ್ ಅಂತ ಹೇಳೋರು, ನಾನು BJP follower ಅಂತ ಹೇಳೋರು, ಈ ಸಂಘ ಪರಿವಾರಗಳಲ್ಲಿರುವ ಬಹಳಷ್ಟು ಮಂದಿ ಇವತ್ತು ಮೋದಿ ಫಾಲೋವರ್ಸ್ ಆಗಿದ್ದಾರೆ. ಅವರು ಕ್ರಿಸ್ಮಸ್ ಆಚರಣೆಗೆ, ಕ್ರೈಸ್ತತ್ವಕ್ಕೆ, ಕ್ರೈಸ್ತ ಧರ್ಮದ ಒಂದು ಆಚರಣೆಗಳಿಗೆ ಇವತ್ತು ಅಡ್ಡಿಯಾಗಿದ್ದಾರೆ. ಆದರೆ ನಾವಿಲ್ಲಿ ನೋಡ್ತಾ ಇದ್ದೀವಿ, ಮೋದಿ ಹೋಗಿ ಒಂದು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಯಾಕೆ ಇದರ ವಿರುದ್ಧವಾಗಿ ಎಲ್ಲೆಲ್ಲಿ ದಾಳಿಗಳು ನಡೀತಿದೆ, ಯಾಕೆ ಮೋದಿ ಅವರು ಮಾತಾಡ್ತಾ ಇಲ್ಲ? ದಾಳಿಗಳು ಮಾಡಬೇಡಿ, ಕ್ರಿಸ್ಮಸ್ ಆಚರಣೆ ನಡೀತಾ ಇದೆ, ಎಲ್ಲೂ ಕೂಡ ಯಾರೂ ಕೂಡ ದಾಳಿ ಮಾಡಕ್ಕೆ ಹೋಗಬೇಡಿ, ಅವರವರ ಧರ್ಮ ಆಚರಣೆ ಅವರವ್ರು ಮಾಡಲಿ, ತೊಂದರೆ ಉಂಟು ಮಾಡಬೇಡಿ ಅಂತೇಳಿ ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಇದೇ ರಾಜಕೀಯ ಇವತ್ತು ನಡೀತಿರೋದು ಇದೇ ರಾಜಕೀಯ. ಈ ರಾಜಕೀಯಕ್ಕಾಗಿ ಧರ್ಮಗಳನ್ನು ಬಳಸುವಂಥದ್ದು, ಧರ್ಮದ ಜನರನ್ನು ಬಳಸುವಂಥದ್ದು ಅದು ನಿಜವಾಗಿಯೂ ಕೂಡ ಖಂಡನೀಯ. ಹಾಗಾಗಿ ನಾವೆಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿ ಈ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಇರಬೇಕಾದ್ರೆ ನಾವೆಲ್ಲರೂ ಸೇರಿ ಒಂದಾಗಿ ನಾವು ಒಂದು ಅಂಬೇಡ್ಕರ್ ಹಾದಿಯಲ್ಲಿ ನಾವು ನಿಲ್ಬೇಕನ್ನೋದಾದರೆ, ಒಂದು ಗಾಂಧಿ ತತ್ವವನ್ನು ನಾವು ಪಾಲನೆ ಮಾಡಬೇಕಾದ್ರೆ ನಾವೆಲ್ಲರೂ ಕೂಡ ಎಲ್ಲ ಜಾತಿ ಧರ್ಮದವರು ಎಲ್ಲರೂ ಒಗ್ಗಟ್ಟಾಗಬೇಕು. ಮೊದಲು ಈ ರಾಜಕೀಯ ಜನರು ನಮ್ಮನ್ನು ಉಪಯೋಗ ಮಾಡುವಂಥದ್ದನ್ನು ನಾವು ನಿಲ್ಲಿಸಬೇಕು. ಹಾಗಾದರೆ ಮಾತ್ರ ಈ ಒಂದು ಭಾರತ ದೇಶ, ಈ ಒಂದು ಒಕ್ಕೂಟದಲ್ಲಿ ಎಲ್ಲ ಜನರು, ಎಲ್ಲ ಧರ್ಮದವರು ಒಟ್ಟಾಗಿ ಇರೋಕ್ಕೆ ಸಾಧ್ಯ. ಮೊನ್ನೆ ಒಂದು ವಿಡಿಯೋ ನಾನು ನೋಡ್ತಾ ಇದ್ದೆ, ಸಾಯಿಬಾಬಾರವರು ಹೇಳ್ತಾ ಇದ್ರು,
ఇది క్రిస్టియన్స్ చేసేటువంటి పండుగ ఇది అని మేము భావిస్తూ వచ్చు.
You consider that's a function observed by Christians.
కానీ క్రిస్టియన్స్ కాదు, అందరూ చేయవలసినటువంటివి.
This festival should be observed by all.
అంత దైవ కార్యములే.
All are God's deeds.
కనుక క్రిస్టియన్ అని, ముస్లిం అని, హిందువులని ఈ విధంగా మీరు ఏమాత్రము భేదభావాలు భావించకూడదు.
We should not fragment, classify, categorize as Hindus, Christians and Muslims, so on.
కనుక ఈ మతభేదములు దూరం చేసి
We shall have to give up the differences on grounds of religion.
మతిని విశాలపరిచి
We have to expand our vision, mind.
హృదయంలో మీ యొక్క చోటు ఒక్కటి మాత్రమే ఇవ్వాలి.
And we have to provide place only for one in our heart.
Christmas ಬಂದು ಕ್ರೈಸ್ತರು ಮಾತ್ರ ಆಚರಣೆ ಮಾಡುವಂಥದ್ದಲ್ಲ, ಇಡೀ ಜನರು, ಜಾತಿ, ಧರ್ಮ, ಮತ ಈ ಭೇದ ಭಾವವನ್ನು ಬಿಟ್ಟು ಕ್ರಿಸ್ಮಸ್ ಆಚರಣೆಯನ್ನು ಮಾಡಬೇಕು. ಅವರು ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಕ್ರಿಸ್ಮಸ್ ಆಚರಣೆ ಮಾಡೋದು ಸಾಯಿಬಾಬಾ ಇದರಲ್ಲಿ ನಾನು ನೋಡಿದೆ, ನಾನು ಆ ವಿಡಿಯೋ ನೋಡಿದೆ. ಓಕೆ, ಹಾಗಾಗಿ ಹೇಳೋದು, ಪ್ರತಿಯೊಬ್ಬರೂ ಕೂಡ ಒಟ್ಟಾಗಿ ನಾವು ಇರೋಣ. ಯೇಸು ಕ್ರಿಸ್ತನ ಒಂದು ಜನಾಂಗಕ್ಕೆ, ಕ್ರೈಸ್ತ ಜನಾಂಗಕ್ಕೆ ಬಂದು ನಿಂತವರಲ್ಲ, ಇಡೀ ಮನುಕುಲಕ್ಕೆ ಆತನ ರಕ್ತವನ್ನು ಕೊಟ್ಟಿದ್ದಾರೆ. ಆ ಒಂದು ಶಾಂತಿ, ಸಹನೆ, ತ್ಯಾಗ ನಾವು ಅದನ್ನು ನೋಡಬೇಕಾಗಿದೆ ಇವತ್ತಿನ ದಿನ. ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.